ಸರ್, ನಾವು ಮ್ಯಾಕ್ಸಿಮಮ್ ಚಳಿಕೆರೆಯಲ್ಲಿ ತರ್ತೀವಿ ಸರ್ ಬೀಜ.
ಕಡಲೆ ಬೀಜ.
ಇಷ್ಟೆಲ್ಲ ಖರ್ಚು ಮಾಡಿ ನಾವು ಕ್ವಾಲಿಟಿ ಮೇಯ್ನ್ ಇದೆ, ಕ್ವಾಲಿಟಿ ಮೇಂಟೈನ್ ಮಾಡಲ್ಲ ಅಂದ್ರೆ ಬಿಸ್ನೆಸ್ ಮಾಡೋದೇ ವೇಸ್ಟ್ ಸರ್. ತುಂಬಾ ರಿಸ್ಕ್ ಮಾಡ್ತಾ ಇದೀವಿ. ಮೇಯ್ನ್ ಪ್ರಾಡಕ್ಟ್ ಇದು, ಇದ್ರಲ್ಲಿ ನಾವು ಕಮ್ಮಿ ಮಾಡ್ಬಿಟ್ರೆ ಈ ಬಿಸ್ನೆಸ್ಸೇ ಅಂದ್ರೆ ಒಂದ್ಸಲಿ ತಗೊಂಡವ್ನು ಮತ್ತೆ ಬರೋದೇ ಇಲ್ಲ ಅವನು ಅಷ್ಟೇ.
ಹುಷಾರ್ ತಪ್ಪಿದ್ರೆ ಗೊತ್ತಾಗಲ್ಲ, ಅವೇನು ಹೇಳ್ಕೊಳ್ಳಲ್ಲ, ಮಾತು ಬರಲ್ಲ.
ಇಲ್ಲ, ಗೊತ್ತಾಗೋಯ್ತು, ನನಗೆ ಗೊತ್ತಾಯ್ತದೆ.
ಹಾ, ಹೆಂಗ್ ಗೊತ್ತಾಗತ್ತೆ?
ಇದ್ರ ಸಿಚುವೇಶನ್ ಗೊತ್ತಾಗೋಯ್ತದೆ, ಇದ್ರ ಮೂಮೆಂಟು ತಪ್ಪಗಿರೋದು, ತಿರ್ಗಾ ಕೆಂಬೋದು, ಜ್ವರ ಬಂದರೆ ಗೊತ್ತಾಯ್ತದೆ.
ಹಾ ಹ್ಮ್ ಹಾ ಹೌದಾ?
ನಾನು ಒಂದು ಮಡಗಿದ್ದೀವಿ, ಅಣ್ಣ ಒಂದು ಮಡಗವ್ರೆ.
ಓಕೆ
ನಾನು ಕಬ್ಬಾಳಮ್ಮ ಚಾಮುಂಡೇಶ್ವರಿ ಅಂತ ಮಡ್ಕೊಂಡಿದ್ದೀನಿ.
ಓಕೆ. ಅಂದ್ರೆ ಜನಗಳೇನಂತಂದ್ರೆ ಇವತ್ತು ಕೃಷಿ ಜೀವನದ ಕಡೆ ತಲೆ ಮಾಡ್ತಾ ಇದ್ದಾರೆ, ತಲೆ ಹಾಕ್ತಾರೆ.
ತಗೊಂಡೋಗಿ ಮೇಡಮ್ ಮನೆಗೆ ಅಂತ. ಹೌದು, ಹಿಂಗೆ ಮತ್ತೆ ಇವಾಗ ಹೆಂಗಾಗ್ತದೆ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಪ್ಲಾಂಟ್ಸು ಅದೆಲ್ಲ ಚೇಂಜ್ ಆಗಿ ಬರ್ತಾ ಇದೆ. ಮೊದಲಾದ್ರೆ ಮರ ಅಂದ್ರೆ ಇದೇ ಜಾಗದಲ್ಲಿ ಇರಬೇಕು, ಬೇರ್ ಬಿಡುತ್ತೆ ಅದೆಲ್ಲ. ಇವಾಗ ಸಿಂಪಲ್ ಆಗಿ ಅದೆಲ್ಲ ಇವಾಗ ಚೇಂಜ್ ಆಗಿ ಬರ್ತಾ ಇದೆ. ಮನೆ ಒಳಗೆ ಇವಾಗ ಟ್ರೀ ಮರಗಳು ಗಿಡಗಳು ಬೇಕಾಗಿರೋ ಇವಾಗ ವೆಜಿಟೇಬಲ್ಸ್ಗಳು ಮನೆ ಒಳಗೆ ಬೆಳೆಸ್ಬೋದು, ಆ ಥರ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ.
ಬೋನ್ಸಾಯಿ ಇದರೆಲ್ಲ ಬರುತ್ತೆ ಆಲ್ಮೋಸ್ಟ್.
ಹಾ, ಅದೆಲ್ಲ ಅದೆಲ್ಲ ಬರ್ತಾ ಇದೆ. ಸೊ ಮಾ ಫ್ಯೂಚರ್ ಹಂಗೆ ಆಗುತ್ತೆ ನೋಡಿ, ಅವ್ರವ್ರ ಮನೇಲಿ ಅವ್ರವ್ರೇ ಬೆಳ್ಕೊಂಡು ತಿನ್ನಂಗೆ ಪರಿಸ್ಥಿತಿ ಬರುತ್ತೆ.
ವೀಕ್ಷಕರೇ, ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಆ ಸರ್ ಹೇಳ್ದಂಗೆ ಇವತ್ತು ಕಾಲಘಟ್ಟದಲ್ಲಿ ಯಾಕೆಂತಂದ್ರೆ ಕೆಲವ್ರಿಗೆ ಆ ಇವತ್ತು ಆಧುನಿಕ ಜಗತ್ತಲ್ಲಿ ಏನು ಬದುಕ್ತಾ ಇದ್ದಾರೆ, ಮಿಷಿನ್ ಮಿಷಿನರಿ ಮೇಲೆ ಏನು ಅವಲಂಬಿತರಾಗಿದ್ದಾರೆ, ಅವ್ರಿಗಂತೂ ಇದ್ರ ಮೇಲೆ ಆಸಕ್ತಿನೂ ಕೂಡ ಇರಲ್ಲ. ಯಾಕೆಂತಂದ್ರೆ ಏನೋ ತಿಂತೀವಿ, ಏನೋ ಫುಡ್ ನಾವು ತಿಂತೀವಿ, ಹೊರಗಡೆ ಇರತಕ್ಕಂಥ ಆಯಿಲ್ ಫುಡ್ ಇನ್ನೊಂದು ಮತ್ತೊಂದು ಏನೇ ತಿಂತೀವಿ, ಬಟ್ ಆಲ್ಮೋಸ್ಟ್ ನಾವೆಲ್ಲೇ ಉಪಯೋಗ ಆಗುವಂಥ ಆಹಾರ ನಮಗೆ ಅದರಲ್ಲಿ ಕೆಮಿಕಲ್ ಆ್ಯಡ್ ಆ್ಯಡ್ ಆಗೇ ಇರ್ತೈತೆ. ಮತ್ತೆ ನಾವು ಉಪಯೋಗಿಸ್ತಕ್ಕಂಥ ತರಕಾರಿ ಹಣ್ಣುಗಳಲ್ಲೂ ಕೂಡ ಇತ್ತೀಚೆಗೆ ಟಿವಿಗಳಲ್ಲಿ ನ್ಯೂಸ್ಗಳಲ್ಲಿ ನಿಮಗೂ ಕೂಡ ನೀವು ನೋಡ್ತಾ ಇದ್ದೀರಿ. ಯಾಕೆಂತಂದ್ರೆ ಒಂದು ಬಾಳೆಹಣ್ಣು ಕೂಡ ಹಣ್ಣಾಗೋದಕ್ಕೆ ಅದು ಇಂಜೆಕ್ಟ್ ಮಾಡಿ ಹಣ್ಣು ಮಾಡ್ತಾರೆ ಅಂತ ಅಂತಂದ್ರೆ ಇವತ್ತು ಎಂತ ನಾವು ಕಾಲಘಟ್ಟದಲ್ಲಿ ಬದುಕ್ತಿದ್ದೀವಿ. ಆ ಈ ಒಂದು ಆಹಾರ ಸೇವನೆಯಿಂದ ನಾವು ಅಥವಾ ನಮ್ಮ ಮಕ್ಕಳಿಗೆ ಯಾವ ರೀತಿ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದು ಕೂಡ ಇದು ನೀವು ತಲೆಗೆ ಹಚ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತಿನ ದಿನಗಳು, ಯಾಕೆಂತಂದ್ರೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ ಇವತ್ತು ನಾನು ಆಗ್ಲೇ ಹೇಳ್ದಂಗೆ ಅಂತಂದ್ರೆ ವಿಶೇಷ ಇದು ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಇದು ಇದು ವಿಧಾನ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇವತ್ತು ಇವ್ರೇನ್ ತಯಾರು ಮಾಡೋದಕ್ಕೆ ಹೊರಟಿದ್ದಾರೆ ಇದು ಸುಲಭದ ಮಾತಲ್ಲ. ಯಾಕೆಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ನಾನು ಆಗ್ಲೇ ಅವ್ರಿಗೆ ಕ್ವಶನ್ ಕೇಳಿದೆ. ಯಾಕೆಂದ್ರೆ ಇವತ್ತು ಈಸಿ ಆಗ್ಬೇಕು, ಪ್ರೊಡಕ್ಷನ್ ಜಾಸ್ತಿ ಬೇಕು. ಪ್ರೊಡಕ್ಷನ್ ಜಾಸ್ತಿ ಬೇಕು ಅಂತಂದ್ರೆ as a business as a business man ಅವನು ಏನ್ ನೋಡ್ತಾನೆ ಅಂತಂದ್ರೆ ಹಣ ಗಳಿಕೆ ಮಾತ್ರ ನೋಡ್ತಾನೆ. ಯಾಕೆಂದ್ರೆ ಬಿಸ್ನೆಸ್ ಕಳ್ಕೊಳಕ್ ಇಷ್ಟಪಡಲ್ಲ. ಯಾಕೆಂದ್ರೆ ಪ್ರೊಡಕ್ಷನ್ ಅವನಿಗೆ ಅಷ್ಟು ರಿಕ್ವೈರ್ಮೆಂಟ್ಸ್ ಬರ್ತಾ ಇದೆ ಅಂತಂದ್ರೆ ಪ್ರೊಡಕ್ಷನ್ ವೈಸ್ ಅಲ್ಲಿ ಅವನು ಹೆಚ್ಚೆಚ್ಚಾಗಿ ಅವನು ಪ್ರೊಡಕ್ಷನ್ ತೆಗಿಬೇಕು ಅಂತಂದಾಗ ಅವನು ಏನ್ ಮಾಡ್ತಾನೆ, ಮಿಷಿನರಿ ಮೇಲೆ ಅವಲಂಬಿತರಾಗಿರ್ತಾನೆ. ಯಾಕೆಂದ್ರೆ ಇವತ್ತು ನನಗೆ ಸಾವಿರ ಟನ್ ಬೇಕು, ಇವತ್ತು ಐನೂರು ಟನ್ ಬೇಕು ಅಂತಂದಾಗ ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡ್ಕೊಂಡು ಅದಕ್ಕೆ ಒಂದಷ್ಟು ಜನಗಳಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ಮಿಷಿನರಿಗಳನ್ನ ಹಾಕೊಂಡು ಕೋಟ್ಯಾಂತರ ರೂಪಾಯಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ಏನಂತಂದ್ರೆ ಅದರಲ್ಲಿ ಆಗ್ಲೇ ಹೇಳ್ದಂಗೆ ಅಂತಂದ್ರೆ ಒಂದು ಎಣ್ಣೆ ನಾವು ತಗೊಳ್ಳೋದಾದ್ರೆ ಆ ಎಣ್ಣೆಯನ್ನು ತಯಾರು ಮಾಡ್ಬೇಕಾದಾಗ ಮಿಷಿನರಿ ಹಾಕ್ಬೇಕಾದಾಗ ಅದು ಇಷ್ಟು ಸೆಲ್ಸಿಯಸ್ ಇದರಲ್ಲಿ ಅಂತದ್ದು ಆಲ್ರೆಡಿ ಅದು ಬಿಸಿಯಾಗಿ ಆಲ್ರೆಡಿ ಅದನ್ನ ತತ್ವನ ಕಳ್ಕೊಂಡ್ಬಿಟ್ಟಿರುತ್ತೆ ಮಿಷಿನರಿ ಇದರಲ್ಲಿ. ಯಾಕೆಂದ್ರೆ ಇಂದಿನ ನಾವು ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ನೀವು ನೋಡ್ಬೋದು, ಅವರು ಉಪಯೋಗ ಮಾಡ್ತಾ ಉಪಯೋಗ ಮಾಡ್ತಕ್ಕಂಥ ಆಹಾರ ಪದ್ಧತಿಯಲ್ಲಿ ತುಂಬಾ ಆರ್ಗ್ಯಾನಿಕ್ ಇರೋಂಥದ್ದು ಆಗಿರೋದ್ರಿಂದ ಅವರ ಕಾಲಾವಧಿ ಎಷ್ಟಿತ್ತು, ಮೋರ್ ದೆನ್ ತೊಂಬತ್ತು ವರ್ಷ, ನೂರು ವರ್ಷ ಇಷ್ಟೆಲ್ಲ ಬದುಕ್ತಿದ್ರು. ಬಟ್ ಇವತ್ತಾಗಲ್ಲ, ನಲವತ್ತು ವರ್ಷ, ಐವತ್ತು ವರ್ಷ. ಇನ್ನೊಂದು ಏನಂತಂದ್ರೆ ಈಗ ನೀವೇ ನೋಡಿದ್ರಿ, ಆ ಈಗ ನಾವೆಲ್ಲ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಆ ಎಲ್ಲಿ ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕ್ ಅಂತ ಇದು ಮಾಡ್ತೀವಿ, ಕ್ಯಾನ್ಸರ್ ಅಂತ ಇದು ಮಾಡ್ತಿದೀವಿ. ಎಲ್ಲಿಂದ ಬರ್ತಿದೆ ಇದೆಲ್ಲ ರೋಗ ಪೀಡಿತಗಳು ಎಲ್ಲಿಂದ ಬರ್ತಿದೆ, ಎಲ್ಲಿಂದ ಆಗ್ತಿದೆ ಅಂತಂದ್ರೆ, ಸೊ ನಾವು ಉಪಯೋಗ ಮಾಡ್ತಕ್ಕಂಥ ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಂಡ್ರೆ ಒಂದಷ್ಟು ಆರೋಗ್ಯಕರವಾಗಿ ಇರ್ತೀವಿ ಅನ್ನೋದು ನಮ್ಮ ಮೇಲೆ ಇದಾಗುತ್ತೆ. ಯಾಕೆಂತಂದ್ರೆ ಆಫ್ಟರ್ ಕೋವಿಡ್ ಎಷ್ಟು ಮಟ್ಟಿಗೆ ನಮಗೆ ಸಮಸ್ಯೆ ಬಂದು ನೀಡಿತ್ತು ಅಂತಂದ್ರೆ, ಜ ದೇಹದ ಮೇಲೆ ಪರಿಣಾಮ ಬೀರಿತ್ತು ಮನುಷ್ಯನ ಮೇಲೆ ಅಂತಂದ್ರೆ ಅದು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಯಾರು ಹಿಂದೆನೂ ಕೂಡ ಕೇಳಿರಲಿಲ್ಲ, ಮುಂದೆ ಅದನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅಷ್ಟರ ಮಟ್ಟಿಗೆ ಜನಗಳಿಗೆ ತೊಂದರೆ ಕೊಟ್ಟು ಹೋಗಿದೆ ಅಂತ ಹೇಳ್ಬೋದು. ಅದಾದ್ಮೇಲೆ ಕೆಲವು ಜನರು ಏನ ಏನಾಗಿತ್ತು ಅಂತಂದ್ರೆ, ಎಲ್ಲಿ ಸಿಟಿ ಇದು ಹಳ್ಳಿಗಾಡಿನ ಬಿಟ್ಟು ಸಿಟಿ ಕಲ್ಚರ್ ಬಂದು ಬದುಕ್ತಿದ್ರು, ಅಲ್ಲಿಂದ ಒಂದು ಅರ್ಧ ಜೀವನ ಹೋಗಿ ಮತ್ತೆ ಇಲ್ಲ ನಾನು ಆ, ನಮ್ಮ ತಾತ ಮಾಡಿದ್ದು ಜಮೀನಲ್ಲಿ ನಾನು ಕೃಷಿ ಮಾಡಬೇಕು, ಆ ಕೃಷಿ ಮಾಡಿ ತಿನ್ಬೇಕು, ಆ ಜಾಗದಲ್ಲಿ ಇದ್ರೆ ನಾನು ಯಾವುದೇ ರೀತಿ ರೋಗ ರುಜಿನಗಳು ಬರಲ್ಲ, ನಾನು ಉಪಯೋಗ ಮಾಡುವಂತ ನಾನು ಇದು ಏನೋ ಬೆಳೆ ಬೆಳೆದು ನಾನು ತಿನ್ನೋದ್ರಿಂದ ಯಾವುದೇ ರೀತಿ ಇದಾಗಲ್ಲ ಅನ್ನೋ ಒಂದು ಕಾಲ ಕಾಲ ಕಾಲಕ್ರಮೇಣ ಅದು ಬದಲಾಗ ಬದಲಾಗಿದೆ. ಇನ್ನೂ ಒಂದಷ್ಟು ದಯವಿಟ್ಟು ನೀವು ಉಪಯೋಗ ಮಾಡತಕ್ಕಂಥ ಆರೋಗ್ಯ ಏನು ಏನು ಉಪಯೋಗ ಮಾಡೋಂಥ ಆಹಾರ ಪದ್ಧತಿನ ಬದಲಾವಣೆ ಮಾಡ್ಕೊಳ್ಳಿ ದಯವಿಟ್ಟು. ಈಗ ಏನಂತಂದ್ರೆ ಈಗ ನೋಡಿ, ಆರ್ಗ್ಯಾನಿಕ್ ಆಗಿ ಇದು ಮಾಡ್ತಾ ಇದ್ರೆ ಇವರಿಗೆ ಪ್ರೊಡಕ್ಷನ್ ವೈಸ್ ಅಲ್ಲಿ ನಿಜವಾಗ್ಲೂ ಕಷ್ಟ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳಿದೆ, ಇದು ಸುಲಭದ ಮಾತಲ್ಲ, ಈಸಿ ಅಂತೂ ಅಲ್ವೇ ಅಲ್ಲ. ಯಾಕೆಂತಂದ್ರೆ ಇದರಲ್ಲಿ ನಾವು ಒಂದು ಎರಡು ಗಂಟೆ ಮೂರು ಗಂಟೆ ಒಂದು ಇದ್ರದ್ದು ರೂಪ ಇದ್ರಲ್ಲಿ ತೆಗೆದಾದಲ್ಲಿ ನಮಗೆ ಸಿಗುವಂಥದ್ದು ಒಂದು ಬೊಗಸೆ ಅಷ್ಟು ಒಂದು ಇಷ್ಟು ಕೆ ಜಿ ಅಂತ ಸಿಗುತ್ತೆ. ಇದಕ್ಕೆ ಪ್ರೊಡಕ್ಷನ್ ವೈಸ್ ಅಲ್ಲಿ ಬೇಕು ಅಂತಂದಾಗ ಅಷ್ಟ್ರ ಮಟ್ಟಿಗೆ ಬರಲ್ಲ, ಇದು ಚಾಲೆಂಜಿಂಗು. ಆಗ್ಲೇ ಹೇಳ್ದಂಗೆ ಅವರು ಯಾವುದೇ ಕಾರಣಕ್ಕೂ ಇದು ಬಿಸ್ನೆಸ್ ಆಗಿ ಅವರು ಇದು ಮಾಡ್ತಿಲ್ಲ, ಜನಗಳಿಗೆ ಒಂದು ಉಪಯುಕ್ತವಾದ ಮಾದರಿ ಆಗ್ಬೇಕು, ಈ ತರ ಬದಲಾವಣೆ ಆಗ್ಬೇಕು. ಎಲ್ಲೂ ಇದರ ತೋರ್ ತೋರ್ಸಿದ ಮಾತ್ರಕ್ಕೆ ನಾವು ಕಾಪಿ ಮಾಡ್ಕೊಂಡು ಹೋಗಿ ಇನ್ನೋರು ಇನ್ಯಾರೋ ಮಾಡ್ಬಿಡ್ತೀರೋ ಅನ್ನೋ ಇದೇ ಇಲ್ಲ. ಯಾಕೆಂತಂದ್ರೆ ಹಾಗೆ ನೋಡಿ ನಮಗೂ ಕೂಡ ಈ ಒಂದು ಅವಕಾಶ ಕೊಟ್ಟಿದ್ದಾರೆ, ನಿಮ್ಗೆಲ್ರಿಗೂ ತೋರ್ಸೋಂತ ಅವಕಾಶ ಕೊಟ್ಟಿದ್ದಾರೆ ಅಂತಂದ್ರೆ ಈಗ ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಇದ್ರ ಮೂಲಕ ನಮ್ಮ ವಾಹಿನಿ ಮೂಲಕ ನೋಡ್ಬೋದು. ಇದ್ ನೋಡಾದ್ಮೇಲೆ ಅವರು ಕೂಡ ಇಲ್ಲ ನಾವು ಮಾಡ್ಬೋದು, ಇದನ್ನು ಉಪಯುಕ್ತವಾಗಿರುತ್ತೆ, ಯಾಕಂದ್ರೆ ನಮ್ಮ ದೇಹಕ್ಕೆ ಬಗ್ಗೆ ಆರೋಗ್ಯಕರವಾಗಿ ನಾವೇ ನಾವೇ ತಯಾರು ಮಾಡಿ ತಿನ್ನುವಂತ ಎಣ್ಣೆ ನಮ್ಗೆ ಬೇಕಾಗಿರುತ್ತೆ ಅಂತ ಮಾಡ್ಕೊಬೋದು. ಅದು ಎಲ್ಲವೂ ಕೂಡ ಅವ್ರಿಗೆ ಆ ಇದು ಸ್ವಾರ್ಥ ಇಲ್ವೇ ಇಲ್ಲ, ಮಾಡ್ಲಿ ಅಂತಾನೆ ಹೇಳ್ತಿದ್ರೆ. ಯಾಕೆಂತಂದ್ರೆ ಈಗ ಯಾಕೆಂದ್ರೆ ಇದು ನಾನು ಆಗ್ಲೇ ಹೇಳ್ದಂಗೆ ಅಂತಂದ್ರೆ ಅಷ್ಟು, ಯಾಕೆಂದ್ರೆ ಇದೆಲ್ಲ ತಂದು ಹಾಕಿ ಮಾಡಿ ಕಾಲಾವಕಾಶ ಎಷ್ಟು ಹಿಡಿಯುತ್ತೆ, ಅಷ್ಟು ಚಾಲೆಂಜಿಂಗ್ ಇರುತ್ತೆ. ಸೊ ಅದನ್ನು ಕೂಡ ಕೇಳೋಣ ಸರ್. ಈಗ ಈ ಬೀಜಗಳೆಲ್ಲ ಎಲ್ಲಿಂದ ತರ್ತೀರ ಸರ್?
ಸರ್ ನಾವು ಮ್ಯಾಕ್ಸಿಮಮ್ ಚಳ್ಳಕೆರೆಯಲ್ಲಿ ತರ್ತೀವಿ ಸರ್ ಬೀಜ, ಕಡಲೆ ಬೀಜ ಚಳ್ಳಕೆರೆ.
ಕಡಲೆ ಬೀಜ, ಕೊಬ್ಬರಿ
ಕೊಬ್ಬರಿ ಬಂದು ತಿಪಟೂರು, ಎಲ್ಲರಿಗೂ ಅಲ್ಲಿಂದನೇ ಬರೋದು ಸರ್. ತಿಪ್ಟೂರೇ ಮೇಯ್ನ್
ಅಲ್ಲ, ನಮ್ ನಮ್ಮ ರಾಜ್ಯದಲ್ಲೇ ಅಲ್ಲ, ನಮ್ಮ ರಾಜ್ಯದಲ್ಲೇ ಎಲ್ಲಾನು ಪರ್ಚೇಸ್ ಮಾಡುವಂಥದ್ದು ನಮ್ಮ
ತಿಪ್ಟೂರೇ ಅಂದರೆ mysore, ಮೈಸೂರಲ್ಲಿ ನಮಗೆ ಇಲ್ಲಿ ಅವ್ರವರು ಮರಗ.
ಹಾ ನಾನು ಹೇಳ್ತಿರೋದು ಕರ್ನಾಟಕದಲ್ಲಿ ಸಿಗುವಂಥದ್ದೇ ಎಲ್ಲಾರ ಹತ್ರ ಪರ್ಚೇಸ್ ಮಾಡ್ತೀರಿ ಅಂದ್ರೆ ಕೊಬ್ಬರಿ, ಕಡಲೆ ಬೀಜ ಅರಳು ಅರಳು ಬೀಜ
ಹಾಂ ಹೌದು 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 ಹೌದು, ಎಲ್ಲ ಇಲ್ಲೇ ಸಿಗುತ್ತೆ. ಮತ್ತೆ ನಮಗೆ ಇಲ್ಲಿ ಬಂಡಿಪಾಳ್ಯ ತುಂಬಾ ಹತ್ರ ಇರೋದ್ರಿಂದ ಅಲ್ಲಿ ಅಲ್ಲಿಂದಾನು ಸೋರ್ಸಿಂಗ್ ಮಾಡ್ಕೋತೀವಿ ನಾವು.
mysore
ಹೌದು, ಸೋರ್ಸಿಂಗ್ ಮಾಡ್ಕೋತೀವಿ ನಾವು. ಮ್ಯಾಕ್ಸಿಮಮ್ ಇಲ್ಲೇ ಇನ್ ಆ್ಯಂಡ್ ಅರೌಂಡ್ ಇಲ್ಲೇ ಸಿಕ್ಬಿಡುತ್ತೆ. ಇಲ್ಲಿ ವಿಲೇಜಸ್ ಎಲ್ಲ ಇದೆಯಲ್ಲ, ಸೊ ಇಲ್ಲೇ ಸಿಗುತ್ತೆ. ಕೆಲವರು ತಗೊಬಂದು ಅವರೇ ಕೊಡ್ತಾರೆ. ಅವ್ರ ಹತ್ರನೇ ಕೊಬ್ಬರಿ ಎಲ್ಲ ಇರುತ್ತೆ ಇರುತ್ತೆ ಶೇಖರಣೆ ಮಾಡಿ ಹಾಂ ಶೇಖರಣೆ ಮಾಡಿ ಇಡ್ತಾರೆ.
ಇದೆಲ್ಲ ಸ್ಟೋರ್ ಮಾಡೋದ ನೀವು?
ಶೇಖರಣೆ ಮಾಡಿ ಒಂದು ದಿವಸ ಒಟ್ಟಿಗೆ ಒಂದು ನಲ್ವತ್ತು ಕೆ ಜಿ ಇದೆ, ಐವತ್ತು ಕೆ ಜಿ ಇದೆ ಅಂತ ತಗೊಬಂದು ಕೊಡ್ತಾರೆ. ದುಡ್ಡು ಇಸ್ಕೊಂಡು ಹೋಗ್ತಾರೆ, ಇಲ್ಲ ಎಣ್ಣೆನೂ ಬೇಕು ಅಂದರೆ ಎಣ್ಣೆನೂ ಇಸ್ಕೊಂಡು ಹೋಗ್ತಾರೆ.
ಮತ್ತೆ ಇದು ಏನಂತಂದ್ರೆ ಇದು ಪ್ಯೂರ್ಲಿ ಚೆನ್ನಾಗಿರೋದೇ ಹಾಕ್ಬೇಕು ನೀವು
ಹೌದು ಸರ್, ನಾವು ನಮಗೆ ಕ್ವಾಲಿಟಿ ಕೊಡಲಿಲ್ಲ ಅಂದರೆ ನಮಗೆ ಕಸ್ಟಮರ್ ರಿಟೈನ್ ಮಾಡೋಕ್ಕಲ್ಲ.
ಕ್ವಾಲಿಟಿ.
ಫಸ್ಟ್ ಟೈಮ್ ತಗೊಂಡ್ಬಿಡ್ತಾರೆ, ಹೊಸದಾಗಿ ನೋಡ್ತಾರೆ, ತಗೊಂಡ್ಬಿಡ್ತಾರೆ. ಬಟ್ ನೆಕ್ಸ್ಟ್ ಟೈಮ್ ಅವ್ರು ರಿಪೀಟೆಡ್ ಕಸ್ಟಮರ್ ಆಗಬೇಕು ಅಂದರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡಲೇಬೇಕಾಗತ್ತೆ ಸರ್.
ಈಗ ಚೆನ್ನಾಗಿಲ್ದಿರೋದು ನಾವು ಏನಾದ್ರು ಹಾಕಿದ್ರೆ ಎಣ್ಣೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ಸರ್ ಅದು.
ಡಿಫ್ರೆನ್ಸ್ ಸರ್, ಇವ್ ಅವರು ಡೈಲಿ ಯೂಸ್ ಮಾಡ್ತಾ ಇರೋರು ನಮ್ಗಿಂತ ಇನ್ನೂ ಶಾರ್ಪ್ ಆಗಿ ಹೇಳ್ತಾರೆ, ಓ ಇದ್ರಲ್ಲಿ ಏನೋ ಡಿಫ್ರೆನ್ಸ್ ಇದೆಯಪ್ಪ ಅಂತ.
ಹ್ಮ್
ಇವಾಗ ಹೊಸ್ದಾಗಿ ಇದೇ ಇದೇ ಇದು ಎಲ್ಲೂ ಇಲ್ಲ, ಇದೇ ಇವತ್ತೇ ಹೊಸ್ದಾಗಿ ತಂದಿದ್ದೀನಿ ಅಂತ ಹೇಳಕ್ಕಾಗತ್ತಾ?
ಹೇಳಕ್ಕಾಗಲ್ಲ.
ಡೈಲಿ ಅಡುಗೆ ಮಾಡೋರು ಫಸ್ಟ್ ಒಂದು ಟೇಸ್ಟ್, ಒಂದು ಸ್ಪೂನಲ್ಲಿ ಟೇಸ್ಟಲ್ಲಿ ಫಸ್ಟ್ ಅನ್ನ ಹಾಕುವಾಗಲೇ ಓ ಏನೋ ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಿದು ಬಿಡ್ತಾರೆ ಸರ್.
ಹ್ಮ್
ಫುಲ್ ಎಕ್ಸ್ಪೀರಿಯನ್ಸ್ ಇದರಲ್ಲಿ ನಮ್ಮ ಇಂಡಿಯನ್ ಜನತೆಗಳು, ಫ್ಯಾಮಿಲಿ ವಿಮೆನ್ ಫಸ್ಟ್ ಟೇಸ್ಟಲ್ಲೇ ಕಂಡುಹಿಡಿದು ಬಿಡ್ತಾರೆ ಪ್ರಾಬ್ಲಮ್ ಇದೆ ಅಂತ.
ಓಕೆ. ಯಾಕೆಂದ್ರೆ
ಅದೆಲ್ಲ ಇದರಲ್ಲಿ ರಿವ್ಯೂ ಅಂತೂ ಪಕ್ಕ ಯಾರು ಬೇಕಾದ್ರೆ ಕೊಟ್ಬಿಡ್ತಾರೆ.
ಯಾಕೆಂದ್ರೆ ನಮ್ಮ ಭಾರತ ಏನಂತಂದ್ರೆ ಇಡೀ ಜಗತ್ತಿಗೆ ಮಸಾಲಾ ಪದಾರ್ಥಗಳನ್ನ ಪರಿಚಯ ಮಾಡ್ತಿದ್ದು ನಮ್ಮ ಭಾರತ.
ಹ್ಮ್ ಹೌದು, ಮತ್ತೆ ಅವ್ರಿಗೆ ಈ ಸ್ಮೆಲ್ ನೋಡಿದ್ರೆ ಕಂಡುಹಿಡಿದು ಬಿಡ್ತಾರೆ ಒಂದು ಪದಾರ್ಥ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಒಂದು ಸ್ಮೆಲ್ಲಲ್ಲೇ ಕಂಡುಹಿಡಿತಾರೆ. ಸೊ ನಾವು ಕ್ವಾಲಿಟಿ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಇದ್ರ ಇಷ್ಟೆಲ್ಲ ಖರ್ಚು ಮಾಡಿ ನಾವು ಕ್ವಾಲಿಟಿ ಮೇಯ್ನ್ ಇದೆ, ಕ್ವಾಲಿಟಿ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಬಿಸ್ನೆಸ್ ಮಾಡೋದೇ ವೇಸ್ಟ್ ಸರ್.
ಓಕೆ,
ಪ್ರಯೋಜನ ಇಲ್ಲ ಅಲ್ವಾ? ನಾವು ಇಷ್ಟೆಲ್ಲ ಎಕ್ಸ್ಪೆನ್ಸ್ ಏನಕ್ಕೆ ಮಾಡಬೇಕು? ನಾವು ಹೋಗ್ಬಿಟ್ಟು ಒಂದು ಮೆಷಿನಲ್ಲಿ ಹಾಕ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ಬೋದಲ್ಲ, ಆಯಿಲ್ ಮನೆ ಮಾಡ್ಕೊಂಡು ಹೋಗ್ಬಿಡ್ಬೋದಲ್ವ? ಮತ್ತೆ ಇಷ್ಟೊಂದೆಲ್ಲ ಮಾಡಿ ಇಷ್ಟು ಈ ಪದ್ಧತಿಯಲ್ಲೇ ನಾವು ಆಯಿಲ್ ತೆಗಿಬೇಕು ಅನ್ನೋದು ಆಲ್ರೆಡಿ ನಾವು ತುಂಬಾ ರಿಸ್ಕ್ ಮಾಡ್ತಾ ಇದೀವಿ. ಮೇನ್ ಪ್ರಾಡಕ್ಟ್ ಇದು, ಇದ್ರಲ್ಲಿ ನಾವು ಕಮ್ಮಿ ಮಾಡ್ಬಿಟ್ರೆ ಈ ಬಿಸ್ನೆಸ್ಸೇ ಅಂದ್ರೆ ಒಂದ್ಸಲಿ ತಗೊಂಡವ್ನು ಮತ್ತೆ ಬರೋದೇ ಇಲ್ಲ ಅವನು ಅಷ್ಟೇ.
ಸರಿ ಸರ್, ಈಗ ಇದು ಇಪ್ಪತ್ತೈದು ಕೆಜಿ ಹಾಕಿದೀವಾ, ಇದು ಫೈನಲಿ ಎಷ್ಟು ಆಯಿಲ್ ಬರುತ್ತೆ ಸರ್?
ಹ್ಮ್
ಇಪ್ಪತ್ತೈದು ಕೆಜಿ ಬೀಜಕ್ಕೆ
ಇಪ್ಪತ್ತೈದು ಕೆ ಜಿ ಹಾಕಿದ್ರೆ ನಮಗೆ ಫಾರ್ಟಿ ಪರ್ಸೆಂಟ್ ಬರುತ್ತೆ sir. Forty percent, thirty eight to forty percent ನಮ್ಗೆ ಆಯಿಲ್ ಬರುತ್ತೆ. ನಾವು ಇಪ್ಪತ್ತೈ ಇಪ್ಪತ್ತೈ ನಾವು ಯೂಶಲಿ ಇಪ್ಪತ್ತೆರಡು ಕೆ ಜಿ ಹಾಕ್ತೀವಿ ಕಡಲೆಕಾಯಿ. ಇಪ್ಪತ್ತೆರಡು ಕೆ ಜಿ ಹಾಕಿದ್ರೆ ನಮಗೆ ಒಂದು ಹತ್ತರಿಂದ ಹನ್ನೊಂದು ಕೆ ಜಿ ಅಷ್ಟು ಬರುತ್ತೆ.
ಆಯಿಲ್.
ಇದು ಆಯಿಲ್ ನಾವು ಚೆನ್ನಾಗಿ ಒಣಗಿದ್ರೆ ಒಂಚೂರು ಜಾಸ್ತಿ ಬರುತ್ತೆ, ಒಣಗಿರೋದ್ ಒಣಗಿಲ್ಲ ಅಂದ್ರೆ ಸ್ವಲ್ಪ ಕಮ್ಮಿ ಬರುತ್ತೆ. ಮತ್ತೆ ಬೀಜ ಹೆಂಗೆ ಸೆಲೆಕ್ಟ್ ಮಾಡ್ತೀವಿ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಓ,
ಕೆಲವರು ಕಸ್ಟಮರ್ ತಗೊಬಂದ್ಬಿಡ್ತಾರೆ, ಅವ್ರು ಏನ್ ಮಾಡಿ ಇವಾಗ ಬೀಜದಲ್ಲಿ ಆಯಿಲ್ಗೆ ಅಂತ ಒಂದು ಬೀಜ ಇದೆ, ಆಯಿಲ್ ಕ ಆಯಿಲ್ ಬೀಜ ಅಂತ ಇದೆ, ಇನ್ನೊಂದು ಫುಡ್ಗೆ ಹಾಕೋ ಬೀಜಗಳು ಇದೆ.
ಅಂದ್ರೆ ಇದು ಗೊತ್ತಾಗುತ್ತೆ ಆಯಿಲ್ ಕಂಟೆಂಟ್ ಎಷ್ಟು. ಹಾಂ,
ಇವಾಗ ಪುಳಿಯೋಗರೆಗೆ ಹಾಕ್ತಾರಲ್ಲ, ಆ ಬೀಜನ ತೆಗೆದು ನಾವು ಆಯಿಲ್ ಹಾಕಿದ್ರೆ ಆಯಿಲ್ ಪರ್ಸೆಂಟೇಜ್ ತುಂಬಾ ಕಮ್ಮಿ ಬಂದ್ಬಿಡುತ್ತೆ.
ಓಕೆ, ಹೌದು. ಅಂದ್ರೆ ಅದು ಬೇರೆ ಇದು ಬೇರೆ.
ಆಯಿಲ್ ಸೀಡೇ ಬೇರೆ ತರ ಬರುತ್ತೆ. ಇವಾಗ ಇದು ಥಿಕ್ನೆಸ್ ಜಾಸ್ತಿ ಬರುತ್ತೆ, ನಾವು ಪೀನಟ್ ಅಂತ ಸ್ವಲ್ಪ ದಪ್ಪ ಬರುತ್ತೆ, ಅದು ಬಂದು ಅಡಿಗೆಗೆ ಯೂಸ್ ಮಾಡೋದು.
ಓಕೆ, ಅಂದ್ರೆ ಈಗ ಇದು ಇದಕ್ಕೇನು ಮಿಕ್ಸ್ ಆಗಿಲ್ಲ
ಇದು ಇದು ಇದೇ ಬೇ ಇದು ಬೆಳವಣಿಗೆ ಈ ಬೀಜನೇ ಬೇರೆ ತರ ಇರುತ್ತೆ. ಇದೇ ಇವಾಗ ಡಿಫ್ರೆನ್ಸ್ ಹೇಳ್ತಾರಲ್ಲ, ಇದು ಮಾವಿನ ಹಣ್ಣಲ್ಲಿ ಇಷ್ಟೊಂದು ಇದೆ ಅಂತ.
ಅಲ್ಲ, ಈಗ ಇದಕ್ಕೇನು ಮಿಕ್ಸ್ ಆಗಿಲ್ಲ.
ಇಲ್ಲ, ಇದಕ್ಕೆ ಇದು ಒಂದೇ ತರದ್ದು ಇದು.
ಓಕೆ, ತಿನ್ಬೋದು ಸರ್ ಇದನ್ನ?
ಹಾ, ತಿನ್ನಿ, ಡೈರೆಕ್ಟ್ ತಿನ್ನೋದೆ ತಿನ್ಬೋದು, ಅದರಲ್ಲೆಲ್ಲ ಏನು ತೊಂದರೆ ಇಲ್ಲ.
ಡೈರೆಕ್ಟ್ ತಿನ್ಬೋದು.
ಈ ನಿಮ್ಗೆ ಆ ಬೀಜ ಸ್ವಲ್ಪ ದಪ್ಪ ಬರುತ್ತೆ, ಅದು ಒಗ್ಗರಣೆಗೆ ಎಲ್ಲ ಅಡಿಗೆ ಹಾಕೊಂಡು ಈ ಚಿತ್ರಾನ್ನ ಪುಳಿಯೋಗರೆ ಎಲ್ಲ ಮಿಕ್ಸ್ ಮಾಡಿ ಆ ಬೀಜನೇ ಬೇರೆ ಈ ಬೀಜನೇ ಬೇರೆ.
ಹ್ಮ್
ಅದರಲ್ಲೂ ಎಣ್ಣೆ ಬರುತ್ತೆ, ಬಟ್ ಅದು ಆಯಿಲ್ ಸೀಡ್ ಅಲ್ಲ ಅದು.
ಹ್ಮ್ ಅಷ್ಟು ಬರಲ್ಲ, ಅಷ್ಟು ಬರಲ್ಲ.
ಇದು ಇದರಲ್ಲಿ ಈ ಆಯಿಲ್ಗೆ ಅಂತಾನೆ ಸೀಡ್ ಸಪ್ರೇಟ್ ಆಗಿ ಮಾಡ್ತಾರೆ, ಫುಡ್ಗೆ ಅಂತಾನೆ ಸಪ್ರೇಟ್ ಆಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆಯಿಲ್ಗೆ ಅಂತ ಮಾಡೋದು ಈ ಸೀಡ್ಸು, ಈ ಸೀಡ್ಸಲ್ಲಿ ಸ್ವಲ್ಪ ಆಯಿಲ್ ಪರ್ಸೆಂಟೇಜ್ ಅದಕ್ಕಿಂತ ಇನ್ನೊಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಬರುತ್ತೆ.
ಓಕೆ, ಇದು ಇವಾಗ ಎಷ್ಟು ಅವರ್ ಹಿಡಿಯುತ್ತೆ ಸರ್ ಇವಾಗ?
ಈಗ ಸ್ಟಾರ್ಟ್ ಮಾಡಿದ್ರೆ ಒಂದು two and half hours to two forty, ಒಂದು ಫಿಫ್ಟೀನ್ ಮಿನಿಟ್ಸ್ ಎಕ್ಸ್ಟ್ರಾ ಮೇಲೆ ಕೆಳಗೆ. ನಾವು
ಸೊ ಎಲ್ಲ ಪೂರ್ತಿ ತೆಗಿಯೋಷ್ಟ್ರೊಳಗೆಲ್ಲ ಒಂದು ಮೂರು ಮೂರುವರೆ ಗಂಟೆ.
ಆ ಮೂರು ಇನ್ನ ಆಗುತ್ತೆ, ಮೂರು ಇದೆಲ್ಲ ನಾವು ಎಲ್ಲ ಕ್ಲೀನ್ ಮಾಡಿ ಆಯಿಲ್ ತೆಗೆದು ಮತ್ತೆ ಇನ್ನ ಲಿಫ್ಟ್ ಮಾಡಿ ಇದೆಲ್ಲ ಕ್ಲೀನ್ ಮಾಡಿಸೋಳಕ್ಕೆ ಒಂದು three three and half hours ಆಗ್ಬೋದು.
ಬರೀ ಹತ್ತು ಲೀಟರ್ ತೆಗಿಯೋದಕ್ಕೋಸ್ಕರ ನಾವು ಹತ್ತು ಕೆಜಿ ತೆಗಿಯೋದಕ್ಕೋಸ್ಕರ ಮೂರುವರೆ ಅವರ್, ಮತ್ತೆ ಅದಾದ್ಮೇಲೆ ರೆಸ್ಟ್ ಕೊಡಬೇಕು.
ಹೌದು ಹೌದು, ಇಷ್ಟು ಮಾಡಲೇಬೇಕು ಇದು. ಹೌದು ಖಂಡಿತ. ನಾವು ಒಂದು ಒಂದು ಇದಕ್ಕೆ ಎರಡು ಸಲ ನಾವು ಗಾಣ ಆಡಿಸ್ತೀವಿ ಅಷ್ಟೇ, ಅದಕ್ಕೆ ಮೇಲೆ ನಾವು ವರ್ಕ್ ಕೊಡೋದಿಲ್ಲ.
ಅಂದ್ರೆ ಒಂದ್ ದಿವಸದಲ್ಲಿ ಎರಡೇ ಸರಿ ಗಾಣ ಹಾಕಿ ಆಡ್ಸೋದು.
ಆಗುದು ಹೌದು ಹೌದು ಹೌದು.
ಅಂದ್ರೆ ಈಗ ಸರ್ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾವು ಕಡಲೆ ಬೀಜ ಈಗ ಹಾಕಿದೀವಿ, ಈಗ ನಾವು ತಕೊಂಡ್ವಿ, ಮತ್ತೆ ಇವಾಗ ಸಂಜೆ ಇನ್ನೊಂದ್ಸರಿ ನಾವು ಏನೋ ಒಂದು ಇನ್ನೊಂದೇನೋ ಹಾಕ್ತೀವಿ
ಹ್ಮ್ ಹ್ಮ್ ಇವಾಗ ನಾವು ಅವಾಗ ಅವಾಗ ಬೇರೆ ಎತ್ತು ಯೂಸ್ ಮಾಡ್ಬಿಡ್ತೀವಿ.
ಅಲ್ಲ? ಓಕೆ, ಅದು
ಸೊ ಒಂದೇ ಇದೇ ಜೋಡಿ ಯೂಸ್ ಮಾಡಲ್ಲ, ಬೇರೆ ಜೋಡಿ ಎತ್ತು ಯೂಸ್ ಮಾಡ್ತೀವಿ. ಇವಾಗ ಬೇರೆ ಜೋಡಿ ಎತ್ತು ಯೂಸ್ ಮಾಡಿದ್ರೆ ಇದು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹಾಕ್ತಾ ಇದ್ರೆ ಆ ಎತ್ತು ನಡೆಯುತ್ತೆ. ಯಾಕಂದ್ರೆ ಅದು ಬೆಳಗ್ಗೆಯಿಂದ ವರ್ಕ್ ಮಾಡಿರಲ್ಲ, ಅದು ವರ್ಕ್ ಮಾಡುತ್ತೆ ಹಂಗೆ.
ಹ್ಮ್ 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 ಸರ್ ಇದು ಇವಾಗ ಈ ಹಸುಗಳು ಇದು ಎಲ್ಲಿಂದ ತರಿಸಿದ್ರಿ, ಎಷ್ಟು ವರ್ಷ ಆಗಿದೆ?
ಇದು ಮಂಡ್ಯದಿಂದ ತರಿಸಿರೋದು. ಇದು ಹಳ್ಳಿಕಾರು. ಇದು ನಾವು ತಗೊಂಡಾಗ ನಾಲ್ಕಲ್ಲು, ಈಗ ನಮ್ಮ ಹತ್ರ ಬಂದು ಇದೊಂದು ಎರಡು ಎರಡೂವರೆ ವರ್ಷ ಆಗಿದೆ ಸರ್.
ಹಳ್ಳಿಕಾರ್.
ಹಳ್ಳಿಕಾರ ಬ್ರೀಡು ಮಂಡ್ಯದಲ್ಲಿ ತಗೊಂಡಿದ್ದು ನಾವು.
ಓಕೆ ಓಕೆ,
ನಾ ಎರಡೂವರೆ ವರ್ಷ ಆಯಿತು ನಮ್ಮ ಹತ್ರ ಬಂದು.
ಇದಕ್ಕೆ ಸ್ಟೇಜ್ ಆಗಿರಬೇಕು ಆಗಿರ್ಬೋದು
ಇದಕ್ಕೆ ಈಗ ಒಂದು four and half to five years ಇರ್ಬೋದು ಸರ್ ಅಷ್ಟೇ.
ಅಷ್ಟೇ.
ನಾವು ತಗೊಂಡಾಗ ಒಂದು one and half to two years ಇತ್ತು.
ಹಾಂ
ಇವಾಗ ನಾವು ತಗೊಂಡ್ರೆ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ.
ಓಕೆ, ಹಾಂ ಹಾಂ ಹಾಂ
ತುಂಬ ಯಂಗ್ ಏಜ್ ಇದು. ಇನ್ನೂ ಇನ್ನೂ ಹೈಟ್ ಆಗಿ, ಇನ್ನೂ ವೆಯ್ಟ್ ಆಗಿ, ಇನ್ನೂ ಪರ್ಸನ ಇನ್ನೂ ಬೆಳೆಯುತ್ತೆ.
ಇನ್ನೂ ಬೆಳೆಯುತ್ತೆ ಅಂದರೆ ಇನ್ನು ಚಿಕ್ಕ ಏಜು.
ಇನ್ನೂ ಚ ಚಿಕ್ಕದೆ ಚಿಕ್ಕದೆ ಆಗುತ್ತೆ. ನಾವು ತಗೊಂಡಿದ್ದು ಪರ್ಪಸ್ ಹಂಗೆ ಚಿಕ್ಕದಿಂದಾನೇ ಇದು ಮಾಡ್ಕೋಣ ಅಂತಾನೆ ತಗೊಂಡಿದ್ದು.
ಮುಟ್ಬೋದು ಮುಟ್ಬೋದು ಏನಾಗುತ್ತೆ?
ಬಾಮ ಇಲ್ಲಿ ಇಲ್ಲ, ಅವ್ರು ಬರ್ತಾರೆ, ಅವ್ರು ಹಿಡ್ಕೋತಾರೆ. ಸ್ವಲ್ಪ ಇವುಗಳು ರ್ಯಾಶೆ, ಸೊ ಅವ್ರು ಬಿಟ್ಟರೆ ನಾವು ಯಾರನ್ನು ಮುಟ್ಟಕ್ ಬಿಡಲ್ಲ.
ಹೌದು ಹೌದು, ಯಾರಾದರೂ ಒಬ್ಬರು ಅದಕ್ಕೆ ಅಂತ ಸೆಟ್ ಆಗಿರ್ತಾರೆ ಸೆಟ್ ಆಗಿರ್ತಾರೆ.
ಹೌದಾ, ಅದಕ್ಕೆ ಅಂತಾನೆ ಯಾರ ಇರ್ಬೇಕು. ಈಗ ನಾವು ನೋಡ್ಬಿಟ್ಟು ಈ ದೇವಸ್ಥಾನದವರು ಅವ್ರು ಇವ್ರು ಬಂದ್ ಕೇಳ್ತಾನೆ ಇರ್ತಾರೆ, ಕಳ್ಸಿ ಕಳ್ಸಿ ಅಂತ. ನಾವು ಕಳ್ಸೋದಿಲ್ಲ,
ಹ್ಞೂ ಓಕೆ, ಇದೆಲ್ಲ ಮೇಂಟೆನೆನ್ಸು.
ಅವರೇ ಅವ್ರೇ ನೋಡ್ಕೋತಾರೆ ಅವ್ರ ಹೆಸರನ್ನು.
ಸರ್ ನಮಸ್ತೆ, ಏನು ನಿಮ್ಮ ಹೆಸರು?
ನಮಸ್ತೆ ಅಣ್ಣ. ನಾಗರಾಜ್.
ಅಂದರೆ ಈಗ ಹಸುಗಳನ್ನೆಲ್ಲ ಪಳಗಿಸ್ಕೊಂಡಿರೋದು ನೀವೇ?
ಹ್ಞೂ ಅಣ್ಣ, ನಾವೇ ನಾವೇ
ಹಾಂ, ಫುಲ್ಲು ಖುಷಿ ಆಗುತ್ತೆ ನಿಮ್ಗೆ. ಎಷ್ಟು ವರ್ಷದಿಂದ ಅಂದ್ರೆ ನೀವು ಹುಟ್ಟಾಗ್ಲಿಂದನೂ ಹಸುಗಳನ್ನ?
ಇಲ್ಲ, ಆವಾಗಲಿಂದ ನಾವು ಮಂಡ್ಯದಲ್ಲೇ ಇದ್ದಿದ್ದು.
ಹಾಂ,
ಮಂಡ್ಯದಿಂದ ನಮಗೆ ರೂಢಿಯಾಗ್ಬಿಟ್ಟಿದೆ.
ಅಂದರೆ ಮೊದಲಿಂದನೂ ರೈತಾಪಿ ಕುಟುಂಬದಿಂದ ಬಂದಿರೋರು ನೀವು?
ಹಾಂ, ನಮ್ಮ ತಂದೆ ತಾ ನಮ್ಮ ತಂದೆ ತಾಯಿ ಎಲ್ಲ ರೈತರೇ.
ಹಾಂ, ಮೊದಲಿಂದನೂ. ಓಕೆ, ಹಂಗಾಗಿ ಈಸಿ. ಈಗ ನಮ್ಗೆ ನೋಡಿ ಮುಟ್ಬೇಕು ಅಂದರೆ ಭಯ ಆಗುತ್ತೆ ನಮಗೆ.
ಹ್ಞೂ ಇದು
ನಿಮ್ಗೆ ಯಾವುದೇ ರೀತಿ ಇದೆ ಇದೇ ಇಲ್ಲ.
ಹ್ಞೂ ಹ್ಞೂ
ಈಗ ಈ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್ ಇದು?
ಮಾಡ್ಬೋದು ಅಣ್ಣ, ಸ್ವಲ್ಪ ಹಿಂಸೆ ಆಯ್ತದೆ,
ಅಲ್ಲ, ಯಾಕೆಂದ್ರೆ ಹಳ್ಳಿಗಾಡಲ್ಲಿ ನಮಗೆ ಹೊಲ ಗದ್ದೆ ಇದೆಲ್ಲ ಇರೋವಂಥ ಜಾಗದಲ್ಲಿ ನಾವೆಲ್ಲ ಹೋಗ್ತೀವಿ, ಮೇಯಿಸ್ಕೊಂಡು ಬರ್ತೀವಿ, ಇದು ಮಾಡ್ತೀವಿ. ಬಟ್ ಈ ಒಂದು ಪ್ರದೇಶಕ್ಕೆ ಕರ್ಕೊಂಬಂದು ನಾವು ಅದಕ್ಕೆ ಮೇಂಟೆನೆನ್ಸ್ ಎಲ್ಲ ತುಂಬಾ ಈಸಿನೂ ಅಲ್ಲ. ಯಾಕೆಂದ್ರೆ ಹುಷಾರ್ ತಪ್ಪಾಗ ಯಾಕಂದ್ರೆ ಮತ್ತೆ ಪ್ರಾಣಿಗಳಾಗಿರೋದ್ರಿಂದ ಹುಷಾರ್ ತಪ್ಪಿದ್ರೆ ಗೊತ್ತಾಗಲ್ಲ, ಅವೇನು ಹೇಳ್ಕೊಳ್ಳಲ್ಲ, ಮಾತು ಬರಲ್ಲ.
ತುಂಬ ಕಷ್ಟ ತುಂಬ ಕಷ್ಟ ಇದೆ ಅಣ್ಣ. ಇಲ್ಲ ಗೊತ್ತಾಗೋಯ್ತದೆ, ನನಗೆ ಗೊತ್ತಾಯ್ತದೆ, ಇದ್ರ ಸಿಚುವೇಶನ್ ಗೊತ್ತಾಗೋಯ್ತದೆ, ಇದ್ರ ಮೂಮೆಂಟು ಸಪ್ಪಗಿರೋದು, ತಿರ್ಗಾ ಕೆಂಬೋದು, ಜ್ವರ ಬಂದರೆ ಗೊತ್ತಾಯ್ತದೆ, ಗ್ಯಾಸ್ಟ್ರಿಕ್ ಆದರೂ ಗೊತ್ತಾಯ್ತದೆ, ಗ್ಯಾಸ್ಟ್ರಿಕ್ ಆದರೂ ಗೊತ್ತಾಯ್ತದೆ, ಗ್ಯಾಸ್ಟ್ರಿಕ್ಕು ಆಗುತ್ತೆ, ಮತ್ತು ಹುಳ ಬೀಳುತ್ತೆ, ಚಿ ಜಂತುಳ ಅಂತಾರಲ್ಲ ಅದು ಬೀಳುತ್ತೆ, ಪ್ರತಿಯೊಂದು ಆಯ್ತದೆ.
ಹಾ, ಹೆಂಗ್ ಗೊತ್ತಾಗತ್ತೆ? ಹಾ ಹ್ಮ್ ಹಾ ಹೌದಾ? ಗ್ಯಾಸ್ಟ್ರಿಕ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಮನ್ಷನಿಗೆ ಏನೇನು ಆಯ್ತದೆ ಎಲ್ಲ ಪ್ರತಿಯೊಂದು ಆಯ್ತದೆ ಇದಕ್ಕೂ.
ಅದೆಲ್ಲ ಗೊತ್ತಾಗತ್ತೆ ನಿಮಗೆ. ಸೊ ಅವಾಗ ಏನು ಡಾಕ್ಟರ್ನ ಕರ್ಕೊಂಬಂದು
ಅಣ್ಣನಿಗೆ ಹೇಳ್ತೀನಿ ಆ ಟೈಮಲ್ಲಿ,
ಫೋನ್ ಮಾಡಿದ್ರೆ ಡಾಕ್ಟರ್ ಇಲ್ಲೇ ಬರ್ತಾರೆ.
ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ.
ಇಲ್ಲಾಂದ್ರೆ ನಾವೇ ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಮೇಲ್ಗಡೆ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ, ತೋರ್ಸ್ಕೊಬರ್ತೀವಿ.
ಹ್ಮ್ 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 ನೀವು ಎಷ್ಟು ವರ್ಷದಿಂದ ಇದನ್ನ ಇದು ಮಾಡ್ತಿದ್ದೀರಿ ಇಲ್ಲಿ?
ಅಣ್ಣ ಇಲ್ಲಿ ಬಂದು ನಾನು ಇವಾಗ ಎಂಟು ತಿಂಗಳಾಯಿತು ಅಣ್ಣವ್ರ ಹತ್ರ ಬಂದು.
ಹ್ಮ್ ಹ್ಮ್
ನಾವು
ಫಸ್ಟ್ ಒಬ್ರು ಮಾಡ್ತಾ ಇದ್ರು, ಆಮೇಲೆ
ಫಸ್ಟ್ ಒಬ್ಬರು ಮಾಡ್ತಾಯಿದ್ರು, ಅವ್ರು ಬಿಟ್ಬಿಟ್ಟು ಹೋದ್ರು, ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ವಂತೆ, ಬಿಟ್ಬಿಟ್ಟು ಹೊರಟೋದ್ರು.
ಹ್ಮ್ ಹ್ಮ್ ಓಕೆ, ಹೇಗೆ ಅನಿಸ್ತಿದೆ?
ಇವಾಗ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟೈತೆ,
ಹ್ಞೂ ಯಾಕೆಂದರೆ ಇದು ಗಾಣ ಅಂತಂದರೆ ಮೋಸ್ಟ್ಲಿ ನೀವು ಕೂಡ ಎಲ್ಲ ಗಾಣ ಇದು ಮಾಡಿರಲ್ಲ, ಬಟ್ ಇವತ್ತು ಈ ಗಾಣದ ಹಳೆ ಪ್ರವೃತ್ತಿನ ಬೆಳಕಿಗೆ ತರುವಂಥ ಪ್ರಯತ್ನ ಪಡ್ತಾ ಇದ್ದಾರೆ
ಖುಷಿ ಅಣ್ಣ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಇದೆ ಅಲ್ವಣ್ಣ ನಮಗೆ ಜೀವ ಅಂದರೆ ಇವು.
ಹಸುಗಳು. ಹ್ಞೂ
ಸ್ವಲ್ಪ ಇವಾಗ ಒಂದು ಸ್ವಲ್ಪ ಹುಲ್ಲು ಇಲ್ದಿರೋದಕ್ಕೆ ಒಂದು ಸ್ವಲ್ಪ ಇದಾಗೈತೆ ಅಷ್ಟೇ.
ಹ್ಞೂ ಅಂದರೆ ಎಷ್ಟು ಟೈಮು ಅದಕ್ಕೆ ಫುಡ್ ಫಾರ್ ಎಕ್ಸಾಂಪಲ್ ಇವಾಗ ಅಂತಂದರೆ
ಅಣ್ಣ ಬೆಳಿಗ್ಗೆ ಒಂದು ಸತಿ ಹಿಂಡಿ ಬೂಸ ಕೊಡ್ತೀವಿ.
ಟೈಮಿಂಗ್ಸ್ ಅದು ಹಾಂ
ಹ್ಞೂ ಟೈಮಿಂಗ್ಸು ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತುವರೆಗೆ ಒಳಗೆ ಹಿಂಡಿ ಬೂಸ ಕೊಟ್ಬಿಡ್ತೀವಿ ಕೊಟ್ಬಿಡ್ತೀವಿ ಮೇವು ಹಾಕ್ಬಿಡ್ತೀವಿ.
ಕೊಟ್ಬಿಡ್ಬೇಕು.
ಮೇವು ಹಾಕ್ಬಿಟ್ಟು ತಿರ್ಗಾ ಸಾಯಂಕಾಲ ಕಟ್ಟಾಕ್ಬೇಕಾದ್ರೆ ಒಂದು ಏಳು ಗಂಟೆ ಏಳುವರೆಗೆ ಒಂದು ಸತಿ ಕೊಡ್ತೀವಿ.
ಹ್ಞೂ ಹ್ಞೂ
ಆವಾಗ ಏಳುವರೆ ಕೊಟ್ಟರೆ ಏನಂತಿದೆ, ಮಲ್ಕಾಕ್ತವೆ, ಮಲ್ಕ್ ಹಾಕ್ಬಿಡ್ತವೆ.
ಹ್ಞೂ
ಮಧ್ಯಾಹ್ನದ ಹೊತ್ತು ಕೊಟ್ಬಿಟ್ರೆ ಅದಕ್ಕೆ ಏನು ಪ್ರಯೋಜನ ಇಲ್ಲ. ಸಾಯಂಕಾಲದ ಹೊತ್ತು ಕೊಡ್ಬೇಕು, ಅದು ಮಲ್ಕ್ ಹಾಕ್ಬೇಕು.
ಓಕೆ, ಅಂದರೆ ಮಧ್ಯಾಹ್ನ ರೆಸ್ಟ್ ಮಾಡಬೇಕು.
ಅದು ಇನ್ಮೇಲೆ ಹ್ಞೂ ಮಲ್ಕ್ ಹಾಕ ಮನೆಗೆ ಅದು ಮಲ್ಕ್ ಹಾಕ್ರೇನೆ ಅದಕ್ಕೆ ಆರೋಗ್ಯ ಆಗೋದು, ಇಲ್ಲಾಂದ್ರೆ ಆಗಲ್ಲ.
ಹ್ಞೂ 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 ಓಕೆ, ಇವ್ರದ್ದು ನೇಮ್ ಇಟ್ಟಿದ್ದೀರಾ? ಹೆಸರು ಹೆಸರಿದೆಯಾ?
ಹ್ಞೂ
ಏನು ಹೆಸರು?
ನಾನು ಒಂದು ಮಡಗಿದ್ದೀವಿ, ಅಣ್ಣ ಒಂದು ಮಡಗವ್ರೆ.
ಓಕೆ
ನಾವು ಲವಕುಶ ಅಂತ ಇದ್ದೀವಿ.
ನಾನು ಕಬ್ಬಾಳಮ್ಮ ಚಾಮುಂಡೇಶ್ವರಿ ಅಂತ ಮಡ್ಕೊಂಡಿದ್ದೀನಿ.
ಓಕೆ <laughs> ಅದು ಹಾಂ
ಅವರಿಬ್ಬರು ಅಲ್ಲೇ ಇರೋದು, ಅವ್ರು ಮಡಗಿದ್ದೀನಲ್ಲ ಅಲ್ಲಿ ಒಳಗಡೆ, ನಾನು ಮಡಿಕೊಂಡಿರೋದು ಹಂಗೆ.
ಹಾಂ ಸರಿ ಸರ್.
ನನಗೆ ಇಷ್ಟವಾದ ಹೆಸರು ಅದು ಎರಡೂ.
ಹ್ಞೂ ಹ್ಞೂ ಸರಿ, thank you. ನೀವೇನು ಸರ್ ಲವಾಕುಶ ಅಂತ ಇಟ್ಟಿರೋದು?
ಹೌದು, ಟ್ವಿನ್ಸ್ ಲವಕುಶ.
ಹಾಂ,
ನಾವು ನೋಡಿದ್ ನಾವು ಅದು ಹೆಂಗಿತ್ತು ಅಂತ ಗೊತ್ತಿಲ್ಲ, ನಾವು ನೋಡ್ದಾಗಿಂದ ಎರಡು ಜೋಡಿಯಾಗೆ ಇದೆ, ಎರಡು ಒಟ್ಟಿಗೆನೇ ಇದೆ.
ಇದು ಒಂದೇ ತಾಯಿ ಮಕ್ಕಳಲ್ಲ, ಸಪ್ರೇಟ್ ಸಪ್ರೇಟ್.
ಇಲ್ಲ ಗೊತ್ತಿಲ್ಲ ಸರ್, ನಾವು ತಗೊಂಡಿದ್ದಲ್ವಾ, ಸೊ ಅದರ ಡೀಟೇಲ್ ನಾವು ಗೊತ್ತಿಲ್ಲ.
ಓಕೆ ಓಕೆ, ಒಂದು ಜೋಡಿ ಮಾಡಿರ್ತಾರೆ.
ಅಣ್ಣ ಓಡ್ಸೋಣ?
ಸರ್ ರನ್ ಮಾಡ್ಬೋದಾ?
ಹ್ಞೂ ಹಾಂ ಸ್ಟಾರ್ಟ್ ಮಾಡ್ಬೋದು ಸರ್, ಸ್ಟಾರ್ಟ್ ಮಾಡಿ.
ತೋರಿಸ್ತೀರಾ ವೀಕ್ಷಕರಿಗೆ ಹೇಗೆ ಹೆಂಗೆಲ್ಲ ಇದು ಮಾಡ್ತೀರಾ ಅಂತ ತೋರಿಸ್ತೀರಾ?
ಹೌದು ತೋರಿಸಿ ತೋರಿಸಿ.
ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಬೇಕಾ ಸರ್?
ಹೌದು ಹೌದು ಹೌದು, ಇದಾಗಬೇಕಲ್ಲ, ಅಂಟಬೇಕಲ್ಲ ಗಟ್ ಒಟ್ಟಿಗೆ, ಸೊ ಅದಕ್ಕೆ ನೀರು ಸ್ವಲ್ಪ ಹಾಕ್ಲೇಬೇಕು.
ಓಕೆ, ಹಾಂ
ಅದು ಬಿಗಿ ಬರಲ್ಲ ಅಂದ್ರೆ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗಲ್ಲ. ಸೊ ಆ ಬಿಗಿ ಬರೋಕ್ಕೆ ಸ್ವಲ್ಪ
ಇದು ಟೋಟಲ್ ಇವಾಗ ಎಷ್ಟು ವೆಯ್ಟ್ ಇದೆ ಸರ್ ಇದು ಅಪ್ರಾಕ್ಸಿಮೇಟ್?
ಯಾವುದು
ಇದು
ಇದು ನಾವು ಕಲ್ಲು ಒಂದು ನೂರು ಕೆ ಜಿ ಮೇಲೆ ಇಟ್ಟಿದ್ದೀವಿ.
ಅದ್ರ ಮೇಲೆ ವೆಯ್ಟ್ ಬಿದ್ದಿದೆಯಾ?
ಇಲ್ಲ ಇಲ್ಲ, ಅದು ಓನ್ಲಿ ಎಳಿಯೋದಷ್ಟೇ. ಹಾಂ, ವೇ ಅದಕ್ಕೇನು ವೆಯ್ಟೇ ಬಿದ್ದಿಲ್ಲ, ಅದು ಎಳೆಯೋದಷ್ಟೇ.
ಎಳೆಯದಷ್ಟೇ, ಅದ್ರ ಮೇಲೆ ವೆಯ್ಟ್ ಬಿದ್ದಿಲ್ಲ. ಓಕೆ.
ಅದ್ರ ಕೆಪಾಸಿಟಿ ಇನ್ನೂ ಜಾಸ್ತಿ ಇದೆ ಸರ್.
ಹಾಂ,
ನೀವು ನೀವು ಫ್ಯಾಕ್ಟ್ರಿಗಳೆಲ್ಲ ನೋಡಿದ್ರೆ ಟನ್ ಗಟ್ಟಲೆ ಹಾಕೊಂಡು ಎಳಿತಾರೆ.
ನೋ ನೋಡಿದ್ದೀವಲ್ಲ ಗಾಡಿಗಳು, ಎತ್ತಿ ಗಾಡಿಗಳಲ್ಲೆಲ್ಲ.
ಇಲ್ಲ, ಎತ್ತಿನ ಗಾಡಿ ಟನ್ ಗಟ್ಟಲೆ ಹಾಕೊಂಡು ಎಳಿತಾರೆ.
ಹಾಂ, ಹೌದು ಹೌದು.
ಅದ್ರ ಕೆಪಾಸಿಟಿ ಜಾಸ್ತಿ ಇದೆ.
ಹಾಂ ಹಾಂ,
ಈ ಎತ್ತುಗಳದ್ದು ಸ್ಪೆಷಾಲಿಟಿನೇ ಅದು. ತುಂಬಾ ಭಾರ ಇದ್ರೂ ಎಳ್ಕೊಂಡು ಇದು ಮಾಡುತ್ತೆ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಮಂಡ್ಯ ಸೈಡಲ್ಲೆಲ್ಲ ಈ ಎತ್ತುಗಳದ್ದು ಯೂಸೇಜೇ ಬೇರೆ.
ಹ್ಞೂ
ಈ ಕೆಲಸ ಮಾಡೋ ಎತ್ತುಗಳಲ್ಲ ಇದು.
ಹ್ಞೂ. ಸೊ ಅಂದರೆ ಇವಾಗ ಇದಾಗೋ ಟೈಮಲ್ಲಿ ಯಾರಾದರೂ ಒಬ್ಬರು ಸಪೋರ್ಟಿವ್ ಆಗಿ ನಿಂತ್ಕೊಬೇಕು ಹೀಗೆ.
ಹೌದು, ಒಬ್ರು ತಳ್ತಾ ಇರ್ಬೇಕು.
ಓಕೆ, ಇಲ್ಲಾಂದ್ರೆ ಅದು ಹೊರಗಡೆ ಬಂದ್ಬಿಡುತ್ತೆ.
ಹೌದು ಹೌದು, ಕೆಳಬಿದ್ದು ಸ್ಟಾರ್ಟಿಂಗ್. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅದು ಗಟ್ಟಿ ಆದ್ಮೇಲೆ ಕ್ವಾಂಟಿಟಿ ಕಮ್ಮಿ ಆಗ್ಬಿಡುತ್ತೆ.
ಓಕೆ, ಈ ಬೀಜಗಳೆಲ್ಲ ಪೂರ್ತಿ ಎಲ್ಲ ಗ್ರೈಂಡ್ ಆದಮೇಲೆ.
ಅವಾಗ ಕೆಳಗೆ ಕ್ರಶ್ ಆಗುತ್ತೆ, ಕಮ್ಮಿ ಆಗ್ಬಿಡುತ್ತೆ. ಅವಾಗ ಎಲ್ಲ ಅಂಟ್ಕೊಂಡ್ಬಿಡುತ್ತಲ್ಲ, ಗಟ್ಟಿಯಾಗಿ ಸ್ಟಿಕ್ ಆಗುತ್ತಲ್ಲ, ಅವಾಗ ಆಯಿಲ್ ಎಕ್ಸ್ಟ್ರಾಕ್ಟ್ ಸ್ಟಾರ್ಟ್ ಆಗಾದಾಗ ಎಲ್ಲ ಅವಾಗ ಏನು ತೊಂದರೆ ಇರೋದು.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ, ಈಗ ಆಲ್ರೆಡಿ ಅದು ಗ್ರೈಂಡ್ ಆಗ್ತಿರೋದು ಸ್ಮೆಲ್ ಬರ್ತಾ ಇದೆ, ಆಯಿಲ್ ಕಂಟೆಂಟ್ ಸ್ಮೆಲ್ ಬರ್ತಾ ಇದೆ.
ಹೌದು ಹೌದು, ಆಯಿಲ್ ಸ್ಮೆಲ್ ಬರುತ್ತೆ, ಅರೋಮಾ ಬರುತ್ತೆ. ಮತ್ತೆ ಈ ಇದರಲ್ಲಿ ಇನ್ನೊಂದು ಏನು ಅಂದ್ರೆ, ನಿಮ್ಗೆ ಮೆಷಿನ್ ರೋಟ್ರಿಯಲ್ಲೂ ನಿಮ್ಗೆ ಸಿಗದೆ ಇರೋದು ಇಲ್ಲಿ ಅರೋಮಾ, ಆಯಿಲ್ದು ಆ ಟೇಸ್ಟು, ಆ ಸ್ಮೆಲ್ಲು ಹಂಗೆ ರಿಟೈನ್ ಆಗುತ್ತೆ.
ಹಾಂ, ಓಕೆ.
ಇದು ಏನಂದ್ರೆ ಇವಾಗ ಆ ಮಿಷಿನ್ ಗಾಣದಲ್ಲೆಲ್ಲ ಫುಲ್ ರುಬ್ಬಿ ಅದ್ರಲ್ಲಿರೋ ಎಲ್ಲಾ ಎಸೆನ್ಸ್ನು ಎಳೆದು ಈಚೆ ಹಾಕ್ಬಿಡುತ್ತೆ.
ಹ್ಞೂ
ಸೊ ಏನಾಗ್ಬಿಡುತ್ತೆ ಅಂದ್ರೆ ಆಯಿಲ್ ಹೀಟ್ ಆಗಿ ಆ ಆಯಿಲ್ ಎಕ್ಸ್ಪ್ಯಾಂಡ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಬಿಸಿಗೆ ಹತ್ತು ಲೀಟರ್ ಹತ್ತು ಕೆ ಜಿ ಇದ್ದಿದ್ದು ಕಾಲ್ ಕೆ ಜಿ ಅರ್ಧ ಅರ್ಧ ಕೆ ಜಿ ಜಾಸ್ತಿನೇ ಆಗ್ಬಿಡುತ್ತೆ.
ಹ್ಞೂ.
ಯಾಕಂದ್ರೆ ಆಯಿಲ್ ಹೀಟ್ ಆಗಿದ ತಕ್ಷಣ ಫ್ಯಾಟ್ ಕೊಲೆಸ್ಟ್ರಾಲ್ ಜನರೇಟ್ ಆಗುತ್ತಲ್ಲ, ಅವಾಗ ಆಯಿಲ್ ಎಕ್ಸ್ಪ್ಯಾಂಡ್ ಆಗ್ಬಿಡುತ್ತೆ.
ಹೀಟ್.
ಸೊ ಅದ್ರಲ್ಲಿ ಇರೋ ಏನು ಟೇಸ್ಟು ಮತ್ತೆ ಅರೋಮಾ, ಆ ಸ್ಮೆಲ್ಲು ಎಲ್ಲ ಡೈಲ್ಯೂಟ್ ಆಗ್ಬಿಡುತ್ತೆ.
ಓಕೆ,
ಇದ್ರಲ್ಲಿ ಅದಾಗಲ್ಲ. ನಿಮ್ಗೆ ಆಯಿಲ್ ಅದಕ್ಕಿಂತ ನಾವು ಮೆಷಿನ್ಗಿಂತ ಇದರಲ್ಲಿ ಆಯಿಲ್ ಥಿಕ್ನೆಸ್ ಆಗಿರುತ್ತೆ, ಮತ್ತೆ ಟೇಸ್ಟು ರಿಟೈನ್ ಆಗುತ್ತೆ, ಸ್ಮೆಲ್ಲು ರಿಟೈನ್ ಆಗುತ್ತೆ.
ಹಾಗೇ ಇರುತ್ತೆ. ಹ್ಞೂ
ನಿಮ್ಗೆ ಇವಾಗ ಈ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ಫುಡ್ ನಿಮಗೆ ಆಯಿಲಲ್ಲಿ ಆ ಟೇಸ್ಟು ಸ್ಮೆಲ್ಲು ನಿಮಗೆ ಮತ್ತೆ ಅದರ ನ್ಯೂಟ್ರಿಯೆಂಟ್ಸು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹಂಗೆ ಸಿಗುತ್ತೆ.
ಹ್ಞೂ ಹ್ಞೂ ಹಾಗೆ ಸಿಗುತ್ತೆ.
ಏನು ನಿಮಗೆ ಲೂಸ್ ಆಗೋದಿಲ್ಲ.
ಯಾಕಂದ್ರೆ ಈಗಲೇ ನಮ್ಗೆ ಕಾಣಿಸ್ತಿದೆ, ಯಾಕಂತಂದ್ರೆ ಅದು ಗ್ರೈಂಡ್ ನೋಡಿ ಈಗ ಬರೀ ಜಸ್ಟ್ ಒಂದು ನಿಮಿಷನೂ ಆಗಲಿಲ್ಲ ಅದನ್ನು ನಾವು ಸ್ಟಾರ್ಟ್ ಮಾಡಿ, ಆ ಸ್ಮೆಲ್ ಇಂಗ್ರೀಡಿಯೆಂಟ್ ಹಾಗೆ ಬರ್ತಾ ಇದೆ ಅದು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಾಡ್ತಾ ಇರ್ಬೇಕು ಇದನ್ನು ಹೀಗೆ.
ಹೌದು, ತಳ್ತಾ ಇರಬೇಕು ಇದು. ಸ್ಟಾರ್ಟಿಂಗ್ ಅದು ಸ್ವಲ್ಪ ಎಲ್ಲ ಇದ ಅಂಟ್ಕೊ ಕಚ್ಕೊಳ್ಳೋವರೆಗೂ ನಾವು ತಳ್ತಾ ಇರಬೇಕು.
ಹಾಂ ಹಾಂ ಹಾಂ. ಸರ್ ಈಗ ಎಷ್ಟು ಟೋಟಲ್ ಎಷ್ಟು ಜನ ಇದ್ದಾರೆ ಸರ್ ಕೆಲಸ ಮಾಡೋದು?
ಈ ನಮ್ಮದು ಇದು ಗಾಣ ಮತ್ತೆ ಅಂಗಡಿ ಎಲ್ಲ ಸೇರಿ ಒಂದು ನಾಲ್ಕು ಜನ ಇದು, ನಾಲ್ಕು ಜನ.
ಓಕೆ.
ಯಾಕಂದ್ರೆ ನೀವು ಆರ್ಗ್ಯಾನಿಕ್ ಫುಡ್ ಕೊಡೋದ್ರಿಂದ ಮತ್ತೆ ಏನಂತಂದ್ರೆ ನ್ಯಾಚುರಲ್ ಆಗಿ ಒಂದು ಗಾಣದ ಮೂಲಕ ಉಪಯೋಗಿಸ್ತಕ್ಕಂಥದ್ದು ಏನಂತಂದ್ರೆ ಆ, ಜನಗಳು ಏನು ಕಡಿಮೆ ಇಲ್ಲ,
ಹ್ಮ್ ಜನಗಳು ಕಡಿಮೆ ಇಲ್ಲ, ಅವ್ರಿಗೆ ತಿಳುವಳಿಕೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಮತ್ತೆ ಇದ್ರ ವಿಷಯಗಳು ಇನ್ನೂ ನಾವು ಈಗ ಇನ್ನೂ ಮಾರ್ಕೆಟಿಂಗ್ ಮಾಡ್ತಾ ಇದೀವಿ. ಇನ್ನೂ ಎಷ್ಟೊಂದು ಜನಕ್ಕೆ ಅಕ್ಕಪಕ್ಕದಲ್ಲಿ ಇರೋರಿಗೆ ಇನ್ನೂ ವಿಷಯ ಗೊತ್ತಿಲ್ಲ. ಸೊ ನಾವು ಮಾರ್ಕೆಟಿಂಗ್ ಮಾಡ್ತಾ ಇದೀವಿ ಎಲ್ಲರಿಗೂ.
ಹ್ಮ್
ಈ ಪಾಂಪ್ಲೆಟ್ಸು, ಈ socialmedia, ಈ ಟಿ ವಿ ಚಾನಲು ಎಲ್ಲಾದ್ರ ಮುಖಾಂತರನೂ ವಿಷಯ ತಿಳಿಸ್ತಾ ಇದೀವಿ.
ಹ್ಮ್
ಮತ್ತೆ ತುಂಬಾ ಜನ ಅವರೇ ಕುತೂಹಲದಿಂದ ಇದು ಏನು ಅಂತ ನೋಡ್ಬೇಕು ಅಂತ ಎಷ್ಟೊಂದು ಜನ ಬೆಂಗಳೂರಿಂದ ಬರೋರು ಇದು ನೋಡ್ಬೇಕು ಅಂತಾನೆ ಎಷ್ಟೊಂದು ಜನ ಬಂದು ನೋಡ್ಕೊಂಡು ಹೋಗ್ತಾರೆ.
ಓಕೆ, ಯಾಕೆಂದ್ರೆ ಸಿಗಲ್ವಲ್ಲ.
ಇದೆಲ್ಲ ನೋಡೇ ಇಲ್ವಲ್ಲ, ಮಕ್ಕಳಿಗೆ ತೋರಿಸ್ಬೇಕು ಅಂತ ಕರ್ಕೊಂಡ್ ಬರ್ತಾರೆ.
ಹ್ಮ್
ಆ ನಮ್ ನೆನ್ಪಿದ್ದಂಗೆ ಒಂದ್ ಒಬ್ರು ಮುಸ್ಲಿಂ ಫ್ಯಾಮಿಲಿ ಅವ್ರು ಬಂದಿದ್ರು.
ಹ್ಮ್
ಆಲ್ಮೋಸ್ಟ್ ಒಂದ್ ಹದಿನೈದು ಜನ ಬಂದಿದ್ರು. ಮಕ್ಕಳೇ ಅದರಲ್ಲಿ ಏಳು ಎಂಟು ಜನ ಇದ್ರು. ಅವ್ರು ಎಲ್ಲರೂ ಇದು ನೋಡು ನೀನು, ಇದು ಹಿಂಗಿತ್ತು ಆ ಕಾಲದಲ್ಲಿ, ಆ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ತಾತ ಮಾಡ್ತಾ ಇದ್ರು, ಹಿಂಗೆ ಆಯಿಲ್ ಪ್ರೊಡಕ್ಷನ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅದೊಂದು ಎಜುಕೇಶನ್ ಮಕ್ಕಳಿಗೆ.
ಖಂಡಿತ
ಇದನ್ನ ಅವರು ಅವರು ಪಾಪ ಅವರು ಇಂಟ್ರೆಸ್ಟ್ ತಗೊಂಡು ಕರ್ಕೊಂಡ್ಬಂದು ಮಕ್ಕಳಿಗೆ ತೋರ್ಸಿದ್ರು ಅವತ್ತು.
ಇವತ್ತಿನ ಮಕ್ಕಳಿಗೆ ಅದೆಲ್ಲ ಗೊತ್ತೇ ಇಲ್ಲ.
ಹೌದು ಹೌದು ಹೌದು, ಇಂಟ್ರಡ್ಯೂಸ್ ಮಾಡ್ತಾರೆ, ಇದೊಂದು ಪದ್ಧತಿ ಇತ್ತು, ಇದು ನೋಡಪ್ಪ, ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಬಂದು ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡ್ಸಿದ್ರು ಇದನ್ನ.
ಹ್ಮ್ ಹ್ಮ್ ಹೌದು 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 ಹೌದು. ಸೊ ಹಾಗೆ ಅದು ಒಳಗಡೆ ಹೋಗ್ತಿದಲ್ಲ ಸರ್ ಅದು?
ಹೌದು ಹೌದು,
ಹ್ಮ್ ಹ್ಮ್ ನೀರು ಹಾಕ್ತಾ ಇರಬೇಕು.
ಅದೇ ಒಂದು ಇಪ್ಪತ್ತೆರಡು ಕೆ ಜಿಗೆ ಇಷ್ಟು ಆಯಿಲ್, ಕೆ ಜಿಗೆ ಇಷ್ಟು ಅಂತಿದೆ, ಅದ್ರ ಪ್ರಕಾರ ನಾವು ಆಯಿಲ್
ಈಗ ಇಪ್ಪತ್ತೆರಡು ಕೆ ಜಿಗೆ ಎಷ್ಟು ಬೇಕಾಗುತ್ತೆ ನೀರು? ಎಷ್ಟು ಲೀಟ್ರ್ ಬೇಕಾಗುತ್ತೆ?
ಎಷ್ಟು ಹಾಂ ಒನ್ ಲೀಟ್ರ್ವರೆಗೂ ಆಗ್ತದೆ.
ಒಂದು ಲೀಟ್ರ್ ಸಾಕು. ಯಾಕೆಂದ್ರೆ ಅದು ಕಚ್ ಕಚ್ಕೊಬಾರ್ದು ಅಂತ, ಈಸಿಯಾಗಿ ಗ್ರೈಂಡ್ ಆಗಲಿ ಅಂತ.
ಕಚ್ಕೋಬೇಕು, ಅದು ಕಚ್ಕೊಬೇಕು ಅಂತ, ಹಾಂ ಗ್ರೈಂಡ್ ಆಗಲಿ ಅಂತ.
ಓಕೆ ಓಕೆ ಓಕೆ
ಆ ಕನ್ಸಿಸ್ಟೆನ್ಸಿ ಬರಬೇಕು ಅಂದ್ರೆ ಸ್ವಲ್ಪ ಆಯಿಲ್ ಹಾಕಿದ್ರೆ, ಸ್ವಲ್ಪ ನೀರು ಹಾಕಿದ್ರೆ ಆಮೇಲೆ ಅದು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ ಅದು.
ಹ್ಞೂ ಬರುತ್ತೆ ಬರುತ್ತೆ. ಹೌದು, ಗೊತ್ತಾಯ್ತು.